ತಪ್ಪದೆ ಪಿಜ್ಜಾ ಟೇಸ್ಟ್ ಮಾಡ್ರಿ ಅಂತ ಹೇಳ್ತಾ, ನಾನಿವತ್ತು ಮೂಡಲಗಿಯ ಸಮರ್ಥ ಫ್ರೂಟ್ ಮಾರ್ಟ್ ಮತ್ತು ಚಾಟ್ ಸೆಂಟರ್ಗೆ ಬಂದಿದ್ವಿ. ಇಲ್ಲಿ ಸ್ಪೆಷಲ್ ಆಗಿ ವಿಶೇಷವಾಗಿ ಪಿಜ್ಜಾವನ್ನ ತಯಾರನ್ನ ಮಾಡ್ತಾ ಇದ್ದಾರೆ. ಅದನ್ನ ಟೇಸ್ಟ್ ಮಾಡೋಕ್ಕೆ ಇವತ್ತು ಬಂದೀನಿ. ಇಲ್ಲಿ ಕಾಣಿಸ್ತಾ ಇದೆ ನನ್ನ ಟೇಬಲ್ ಮೇಲೆ ಸ್ಪೆಷಲ್ ಈ ಒಂದು ಮಳಿಗೆಯ ವಿಶೇಷವಾದಂಥ ಸ್ಪೆಷಲ್ ಪಿಜ್ಜಾವನ್ನ ತಯಾರು ಮಾಡಿ ನಮ್ಮ ಟೇಬಲ್ಗೆ ತಂದಿಟ್ಟಿದ್ದಾರೆ. ಸೊ ಆ ಟೇಸ್ಟ್ ಹೆಂಗಿದೆ ಅಂತ ನಿಮಗೆ ಇಲ್ಲಿ ತೋರಿಸ್ತೀನಿ. ಎಲ್ಲ ಥರದ ಮಸಾಲೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲೆಲ್ಲ ನೋಡ್ಬೋದು. ಸ್ಪೆಷಲ್ ಮಸಾಲೆ ಇದು, ಪಿಜ್ಜಾಕ್ಕೆ ಯೂಸ್ ಮಾಡಿದಂಥ ಮಸಾಲೆ. ಇದೊಂಥರ ಮಸಾಲೆ ಇದೆ, ಅದನ್ನು ಕೂಡ ಬಳಸ್ತೀನಿ. ನೋಡೋಣ ಹೇಗಿದೆ ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. ಭಾಳ ವಿಶೇಷವಾದಂಥ ರುಚಿಯನ್ನು ಇದು ನೀಡ್ತಾ ಇದೆ. ಇದು ಈ ಮಳಿಗೆ ಸ್ಪೆಷಲ್ ಅಂತ ಇದೆ. ನಾನು ಕೂಡ ಟೇಸ್ಟ್ ಮಾಡಿದ್ದೀನಿ. ಈ ಇದೊಂದೇ ಅಲ್ಲದೆ ಹಲವಾರು ವಿಧವಾದ ಇಲ್ಲಿ ಸ್ನ್ಯಾಕ್ಸು ಸಿಗುತ್ತೆ. ಅದರಲ್ಲೂ ಕೂಡ ಸ್ಪೆಷಲ್ ಆಗಿ ಈ ಪಿಜ್ಜಾಗಳು, ನಾಲ್ಕೈದು ವೆರೈಟಿಯ ಪಿಜ್ಜಾಗಳು ಇಲ್ಲಿ ಸಿಗ್ತವೆ. ತಾವು ಕೂಡ ಕುಟುಂಬ ಸಮೇತವಾಗಿ ತಮ್ಮ ಬಂಧು ಬಳಗ, ಸ್ನೇಹಿತರು ಎಲ್ಲರೂ ಕೂಡಿ ಬಂದು ಟೇಸ್ಟ್ ಮಾಡ್ರಿ. ನೀವು ಅಷ್ಟೇ ಟೇಸ್ಟ್ ಮಾಡೋದಲ್ದ ಮನ್ಯಾಗ ತಂದೆ ತಾಯಿಗಳು ಪಿಜ್ಜಾ ಅಂದರೆ ನೋಡಿರಂಗಿಲ್ಲ, ಅದಕ್ಕಾಗಿ ಅವ್ರಿಗೆ ಸ್ಪೆಷಲ್ ಆಗಿ ಹೋಗಿ ಪಿಜ್ಜಾ ಅಂತೇಳಿ ನೀವು ಟೇಸ್ಟ್ ಮಾಡಿಸ್ರಿ ಅಂತ ಹೇಳ್ತಾ ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಮೂಡಲಗಿಯೊಳಗೆ ಸ್ಪೆಷಲ್ ಆಗಿ ಸಮರ್ಥ ಫ್ರೂಟ್ ಮಾರ್ಟ್ ಒಳಗೆ ಪಿಜ್ಜಾ ಸೆಂಟರ್ ಓಪನ್ ಆಗೈತಿ. ಸ್ಪೆಷಲ್ ಆಗೈತಿ, ವಿಶೇಷವಾಗೈತಿ. ಭಾಳ ಅದ್ಭುತವಾದಂಥ ರುಚಿಯೊಂದಿಗೆ ಪಿಜ್ಜಾವನ್ನ ರೆಡಿ ಮಾಡುವಂಥ ವಿಶೇಷ ಏನು ಇಲ್ಲಿ ಮೇಕರ್ಸ್ ಬಂದಿದಾರ, ಅದನ್ನು ನೀವು ಕೂಡ ಮತ್ತೊಮ್ಮೆ ಹೇಳ್ತಾ ಇದೀನಿ. ಅದ್ಭುತವಾದ ರುಚಿಯನ್ನ ಆಸ್ವಾದಿಸಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ತಪ್ಪದೆ ಪಿಜ್ಜಾ ಟೇಸ್ಟ್ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.
ಇಲ್ಲಿ ಗೋಲ್ಡನ್ ಕಾರ್ನ್ ಪಿಜ್ಜಾ, ಪನ್ನೀರ್ ಚೀಸ್ ಪಿಜ್ಜಾ, ವಿಶೇಷವಾಗಿ ಸಮರ್ಥ ಸ್ಪೆಷಲ್ ಪಿಜ್ಜಾ ಸಿಗ್ತಾ ಇದೆ. ಇಲ್ಲಿ ಚಿತ್ರದಲ್ಲಿ ನಾವು ಪಿಜ್ಜಾ ತಯಾರು ಆಗಿದ್ದನ್ನು ಇಲ್ಲಿ ತೋರಿಸ್ತಾ ಇದ್ವಿ. ವೆರೈಟಿ ವೆರೈಟಿ ಪಿಜ್ಜಾಗಳನ್ನು ಸವಿದು ವಿಶೇಷವಾದಂಥ ರುಚಿಯನ್ನು ಸವಿರಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇಲ್ಲೂ ಕೂಡ ನೋಡ್ಬೋದು ಸಮರ್ಥ ಫ್ರೂಟ್ ಮಾರ್ಟ್ ಮಳಿಗೆ ಇಲ್ಲಿ ನೋಡ್ಬೋದು. S S R P U college ಹತ್ತಿರದ ಕಾಂಪ್ಲೆಕ್ಸ್ಗಳು ಇಲ್ಲಿದ್ದಾವೆ, ನೋಡ್ಬೋದು. ಬನ್ನಿ, ಭೇಟಿ ನೀಡಿ ಅಂತ ಹೇಳ್ತಾ ಧನ್ಯವಾದಗಳು.